ಬೆಂಗಳೂರಿನ ವಿನಾಯಕ ನಗರದಲ್ಲಿ ಹಸುವಿನ ಕೆಚ್ಚಲು ಕತ್ತರಿಸಿದ ಹೀನ ಕೃತ್ಯವನ್ನು ಖಂಡಿಸಿ ಪ್ರತಿಭಟನೆ ನಡೆಸಲಾಯಿತು. ಶಾಸಕ ಎ ಎಸ್ ಪೊನ್ನಣ್ಣ ಅವರು ಪ್ರತಿಭಟನೆ ನಡೆಸಿದ ಬಿಜೆಪಿ ಕಾರ್ಯಕರ್ತರ ಜೊತೆ ಮಾತನಾಡಿ, ಪ್ರತಿಭಟನೆ ನಡೆಸುವುದು ಸಂವಿಧಾನದ ಹಕ್ಕು, ಆದರೆ ವಿನಾಕಾರಣ ತನ್ನ ಮೇಲೆ ಪ್ರತಿಭಟನೆ ನಡೆಸುವುದು ಸರಿಯಲ್ಲ. ಪೆಟ್ರೋಲ್ ಬೆಲೆ ಏರಿಕೆ ಮಾಡಿದ ರಾಜ್ಯ ಸರ್ಕಾರದ ವಿರುದ್ಧ ಪ್ರತಿಭಟನೆ ಮಾಡುವ ಸಂದರ್ಭ ನನ್ನ ಪ್ರತಿಕೃತಿ ದಹಿಸಿದ್ದು ಎಷ್ಟು ಸರಿ ಎಂದು ಪ್ರಶ್ನೆ ಮಾಡಿದರು. ರಾಜ್ಯದ ಹಲವೆಡೆಗಳಲ್ಲಿ ಪ್ರತಿಭಟನೆ ನಡೆದಿದೆ, ಆದರೆ ವಿರಾಜಪೇಟೆಯಲ್ಲಿ ನಡೆದ ಪ್ರತಿಭಟನೆ ತಾನು ಸಹಿಸಲು ಸಾಧ್ಯವಿಲ್ಲ. ಸಾರ್ವಜನಿಕ ಸಮಸ್ಯೆ ಇದ್ರೆ ಬನ್ನಿ, ಕುಳಿತುಕೊಂಡು ಮಾತನಾಡಿ ಸರಿಪಡಿಸುವ, ಅದು ಎಲ್ಲ ಸಮಸ್ಯೆಗಳಿಗೆ ಪ್ರತಿಭಟನೆ ಒಂದೇ ಮಾರ್ಗವಲ್ಲ ಎಂದು ಶಾಸಕ ಎ ಎಸ್ ಪೊನ್ನಣ್ಣ ತಿಳಿಸಿದರು. ಪ್ರತಿಭಟನೆ ಮಾಡಲು ಬಂದ ಬಿಜೆಪಿ ಕಾರ್ಯಕರ್ತರು ಶಾಸಕರ ಮನೆಗೆ ಆಗಮಿಸ್ತಾ ಇದ್ದಂತೆ ಕಾಂಗ್ರೆಸ್ ಕಾರ್ಯಕರ್ತರು ಬಿಜೆಪಿ ಪ್ರತಿಭಟನೆಗೆ ವಿರೋಧ ವ್ಯಕ್ತಪಡಿಸಿದರು. ನಂತರ ಶಾಸಕರೇ ಪ್ರತಿಭಟನಾ ಸ್ಥಳಕ್ಕೆ ಆಗಮಿಸಿ ಬಿಜೆಪಿ ಕಾರ್ಯಕರ್ತರ ಜೊತೆ ಮಾತನಾಡಿದರು. ಶಾಸಕರ ಮನೆಯ ಮುಂದೆ ಎರಡೂ ಪಕ್ಷದ ಕಾರ್ಯಕರ್ತರ ಹೈಡ್ರಾಮಾ ನಡೆಯಿತು. ಬಿಜೆಪಿ ಮಂಡಲ ಅಧ್ಯಕ್ಷ ಸುವಿನ್ ಗಣಪತಿ, ಕಿಲನ್ ಗಣಪತಿ, ಪುರಸಭೆ ಸದಸ್ಯರಾದ ಜೂನಾ, ಸುನೀತಾ, ಸುಭಾಷ್, ಮಹದೇವ, ಬ್ಲಾಕ್ ಕಾಂಗ್ರೆಸ್ ಅಧ್ಯಕ್ಷರಾದ ಪಟ್ಟಾಡ ರಂಜಿ ಪೂಣಚ್ಚ, ಫೌಜಿಯಾ ತಬಸ್ಸುಂ, ಮತೀನ್, ಮೊಹಮ್ಮದ್ ರಾಫಿ, ರಾಜೇಶ್, ಅಬ್ದುಲ್ ಸಲಾಂ ಸೇರಿದಂತೆ ಕಾಂಗ್ರೆಸ್ ಪಕ್ಷದ ಕಾರ್ಯಕರ್ತರು ಹಾಜರಿದ್ದರು.
ಯಾವುದೋ ಹೆಂಡ ಕುಡಿದು ಡ್ರಗ್ಸ್ ಮಾಡಿರುವಂಥ ಯಾರೋ ಕ್ರಿಮಿನಲ್ ಬ್ಯಾಕ್ಗ್ರೌಂಡ್ ನಾವು ಹಸುವನ್ನ ಮಾರಿ ತಿನ್ನುವಂಥ ಮಾತಾಡ್ತೀವಿ. ನಾವು ಜೀವನ ಪೂರ್ತಿ ಶಾಸಕರ ಜೊತೆ ಇರ್ತೀವಿ, ನಾವು ಇದ್ದೀವಿ. ಅದರಿಂದ ಸಾಮರಸ್ಯದಿಂದ ಯಾರು ಕೂಡ ಇಂಥ ಕೃತ್ಯಗಳನ್ನ ಒಪ್ಲಿಕ್ಕೆ ಸಾಧ್ಯ ಇಲ್ಲ. ನಮ್ಮ ಮುಖ್ಯಮಂತ್ರಿಗಳು ಕೂಡ ಖಂಡಿಸಿದ್ದಾರೆ, ನಾವು ಕೂಡ ಖಂಡಿಸ್ತೀವಿ. ತೀವ್ರವಾದಂಥ ಶಿಕ್ಷೆ ಆಗಬೇಕು. ಕ್ರಮ ಜರುಗ್ತಾ ಇದೆ, ಪೊಲೀಸರು ಕೂಡ ಕ್ರಮ ಜರುಗಿಸಿದ್ದಾರೆ. ಅದನ್ನು ಅರ್ಥಕೋಬೇಕಲ್ಲ ನೀವು. ನೀವು ಪ್ರತಿಭಟನೆ ಮಾಡಬಾರ್ದು ಅಂತ ಇದು ಜಿಲ್ಲೆಯ ಕೇಂದ್ರ ಅಲ್ಲ, ಇದು ಆಯ್ತು ತಾಲೂಕಿನ ಕೇಂದ್ರನೂ ಕೂಡ ಅಲ್ಲ. ನೀವು ವಿರಾಜಪೇಟೆಯಲ್ಲಿ ಪ್ರತಿಭಟನೆ ಮಾಡಬೇಕು, ತಾಲೂಕು ಕಚೇರಿಗೆ ಹೋಗ್ಬೇಕು. ಈಗ ನನ್ನ ಮನೆ ಮುಂದೆ ಪ್ರತಿಭಟನೆ ಮಾಡಿ ಮಾಡಿ, ಅದನ್ನು ನಾನೇನು ಬೇಡ ಅಂತಲೂ ಹೇಳಲ್ಲ. ಆದರೆ ಈಗ ನಾವು ನಾನು ಹೇಳಿರೋದಾಗಲಿ, ಈ ಪ್ರಕರಣಕ್ಕೆ ಸಂಬಂಧಪಟ್ಟಂಗೆ ನಾನೇನಾದ್ರು ಹೇಳಿಕೆ ಕೊಟ್ಟಿರೋದಾಗಲಿ, ಅದು ನಿಮ್ಮ ಭಾವನೆಗೆ ಧಕ್ಕೆ ಆಗಿರುತ್ತೆ, ಕರೆಕ್ಟ್.
ಮೊನ್ನೆ ಕೂಡ ಅಷ್ಟೇ, ಪೆಟ್ರೋಲ್ ದರ ಏರಿಕೆ ಇಡೀ ರಾಜ್ಯದಲ್ಲಿ.
ಶಾಸಕರ ಹತ್ರ ಬಂದು ಇದು ಪ್ರಜಾಪ್ರಭುತ್ವ ದೇಶ, ನಮಗೆ ಹೋರಾಟ ಮಾಡುವ ಹಕ್ಕಿದೆ ಸರ್, ಅಲ್ವಾ? ಆ ತರ ಪೆಟ್ರೋಲ್ ದರದಲ್ಲಿ ನಮ್ದೇ ಒಂದು ತರದ ಒಂದು ನಾವು ಮಾಡಿದೀವಿ. ಹತ್ತು ದಿವಸ ಕೋಟಿ ಇವತ್ತು ತಗೋಬೇಕಿತ್ತು, ಅದಾಗ್ಲಿಲ್ಲ. ಅದು ಬಿಟ್ರೆ ವೈಯಕ್ತಿಕ ಸರ್, ವೈಯಕ್ತಿಕವಾಗಿ ನಾವೇನು ನಿಮ್ಮನ್ನು ದೂಷಣೆ ಮಾಡ್ಲಿಲ್ಲ, ಗೊತ್ತು ಸರ್. ಅದಕ್ಕಾಗಿ ನಾವು ನಿಮ್ಮ ಹತ್ರ ಬರ್ತಾ ಇರೋದು, ಶಾಸಕರು ನ್ಯಾಯ ಒದಗಿಸಿ ಅಂತ. ಹಾಗೆ ಬೆಂಗಳೂರು ಚಾಮರಾಜಪೇಟೆ ಶಿವಾಜಿನಗರ ವಿನಾಯಕ ನಗರ ಅನ್ನೋ ಜಾಗದಲ್ಲಿ ಒಂದು ಗೋವಿನ ಕೊಚ್ಚಲನ್ನು ಕೊಯ್ದು ಅಟ್ಟಹಾಸ ಮೆರೆದಿದ್ದಾರೆ. ಇದು ಹಿಂದೂಗಳ ಭಾವನೆಗೆ ಒಂದು ಧಕ್ಕೆ ತಂದಿದೆ. ಇದರ ಪ್ರಯುಕ್ತ ಈ ದಿನ ನಾವು ಭಾರತೀಯ ಜನತಾ ಪಾರ್ಟಿ ಕೃಷಿ ಮೋರ್ಚಾದ ವತಿಯಿಂದ ಶಾಸಕರ ಮನೆಯ ಮುಂದೆ ಆ ಕ್ರಿಮಿಗಳು ಏನಿದ್ದಾರೆ ಕ್ರಿಮಿಗಳು ಏನಿದ್ದಾರೆ ಅವರನ್ನು ಈಗಾಗಲೇ ಬಂಧಿಸಿದ್ದಾರೆ. ಅವರಿಗೆ ಕಠಿಣ ಶಿಕ್ಷೆಯನ್ನು ಕೊಡಬೇಕು. ಇನ್ನು ಮುಂದಿನ ದಿನಗಳಲ್ಲಿ ಇನ್ನು ಮುಂದಿನ ದಿನಗಳಲ್ಲಿ ಈ ತರ ಯಾವುದೇ ಹಿಂದೂಗಳ ಭಾವನೆಗೆ ಧಕ್ಕೆ ಬರುವಂತ ಒಂದು ಕೆಲಸ ನಡಿಬಾರದು. ಹಾಗೆ ಗೋಗಳ ಹಿತ ಹಿತರಕ್ಷಣೆಯನ್ನು ಕಾಪಾಡಬೇಕು. ಕಾಂಗ್ರೆಸ್ಗಳು ಇದರಲ್ಲಿ ವೈಫಲ್ಯ ಆಗಿದ್ದಾರೆ. ಆದುದರಿಂದ ಈ ದಿನ ನಾವು ಭಾರತೀಯ ಜನತಾ ಪಾರ್ಟಿ ಕೃಷಿ ಮೋರ್ಚಾದ ವತಿಯಿಂದ ಒಂದು ಶಾಂತಿಯಾದ ಒಂದು ಮೆರವಣಿಗೆಯನ್ನು ಮಾಡಿ ಶಾಸಕರ ಮನೆ ಮುಂದೆ ಆ ಗೋ ಗೋವಿಗೆ ಪೂಜೆ ಮಾಡಿ ಅದಕ್ಕೆ ತಿನ್ನಿಸಿ ನಾವು ಅವರಿಗೆ ಒಂದು ಮನವಿಯನ್ನು ಕೊಟ್ಟಿದ್ದೀವಿ.